ನಮಸ್ಕಾರ ಎಲ್ಲರಿಗೂ, ನಮ್ಮ ಕರ್ನಾಟಕ ಜನತೆಗೆ, ಹಾಗೆ ಭಾರತದಲ್ಲಿ ಎಲ್ಲ ಮೂಲೆಗಳಿಂದ ಬಂದು ಕರ್ನಾಟಕ ನಮ್ಮ ಒಂದು ನೆಲದಲ್ಲಿ ಇದ್ದು ನಿಮ್ಮದೇ ಆದ ಒಂದು ವ್ಯಕ್ತಿತ್ವದಲ್ಲಿ ತೊಳಸ್ಕೊಂಡಂಥ ಎಲ್ಲ ಜನಗಳಿಗೆ ನಿಮ್ಮ ಪ್ರೀತಿಯ chaitrada premanjali ರಘುವೀರ್ ನಾಯಕ ನಟ ನಿರ್ಮಾಪಕ ಅವರ ಜೊತೆಲಿದ್ದಂಥ ಪ್ರೀತಿಯ ಶಿಷ್ಯ ನಾನು Hatrick Surya PN Raghuveer Surya bracket ನಾನು ಮಾತಾಡ್ತಾ ಇದ್ದೀನಿ. ವಿಷಯ ಏನಂದರೆ ತುಂಬ ಸಂತೋಷವಾಗಿರುವಂಥ ವಿಷಯಗಳು ನನಗೆ ಈಗ ಲೈಫಲ್ಲಿ ಬರ್ತಾರಂಥದ್ದು. ನಾನು ಮೊದಲನೇದಾಗಿ ಅಭಿನಂದನೆ ಹೇಳಬೇಕಾಗಿರೋದು chitraloka.com KM Veeresh ಅಣ್ಣನೇ ಆ್ಯಕ್ಚುಲಿ ಹೇಳಬೇಕಂದ್ರೆ ನಮ್ಮ ರಘುವೀರ್ ಸರ್ಗೂ ಕೂಡ ಅವರ ಅಣ್ಣ ಆಗಿದ್ದರು. ಯಾಕಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಜನ ನಟರು ನಟಿಯರು ದೊಡ್ಡ ದೊಡ್ಡ ಕಲಾವಿದರು ಬಂದು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಅವರ ಒಂದು ಗುರುತನ್ನ ಎಲ್ಲರೂ ಪ್ರತಿಯೊಬ್ಬರು ಮರ್ತೋಗಿರ್ತಾರೆ. ಸ್ಕ್ರೀನಲ್ಲಿ ಬಂದರೆ ಮಾತ್ರ ಮತ್ತೆ ಅವ್ರ ನೆನಪಾಗುತ್ತೆ, ಟಿವಿಯಲ್ಲೆಲ್ಲೋ ಬಂದರೆ ನೆನಪಾಗುತ್ತೆ, ಹಾಡು ಬಂದರೆ ಮಾತ್ರ ನೆನಪಾಗುತ್ತೆ. ನಮ್ಮ ವೀರೇಶ್ ಅಣ್ಣ ಅವ್ರ ಹತ್ರ chitraloka.com ನಮ್ಮ ವೀರೇಶ್ ಅಣ್ಣ ಅವರು ಇದ್ದಾರಲ್ವ, ಯಾವುದೇ ಒಬ್ಬ ನಟ ನಟಿಯವ್ರದ್ದು ಅವರ ಸಂಪೂರ್ಣ ಮಾಹಿತಿ ಬೇಕು ಮತ್ತು ಅವರ ಹಸಿರುವಾಗಿ ಒಂಥರ ಗ್ರೀನ್ ಎವರ್ ಗ್ರೀನ್ ಆಗಿರೋದು ಅವರ ಜೊತೆ ಹೋಗಿ ಅವರ ಮುಂದೆ ಒಂದು 10 ನಿಮಿಷ ನಿಂತ್ಕೊಂಡಾಗ ಇಡೀ ಟೋಟಲಿ ಪಿಕ್ಚರೇ ನಮ್ಮ ಕಣ್ಮುಂದೆ ಕಾಣಿಸುತ್ತೆ. ನಾವು ಯಾರನ್ನೂ ದೂರ ಮಾಡ್ಕೊಂಡಿದ್ದೀವಿ ಅನ್ನೋ ಭಾವನೆ ನಮಗೆ ಬರೋದೇ ಇಲ್ಲ. ಆ ಎಲ್ಲ ಪಾಸಿಟಿವ್ ಎನರ್ಜಿ ಈ chitraloka.com ಅಲ್ಲಿದೆ, ನಮ್ಮ ವೀರೇಶ್ ಅಣ್ಣ ಅವ್ರ ಹತ್ರ ಇದೆ. ಯಾಕಂದರೆ ನಾನೆಲ್ಲ ಒಂದು ಮೂಲೆ ಗುಂಪಾಗಿದ್ದೆ, ಮತ್ತೆ ಪುನರ್ ಒಂದು ಅದೇನು ಹೇಳ್ತೀವಿ, ಒಂದು ಬೇರು ಒಣಗೋಗ್ತಾ ಇತ್ತು, ಮತ್ತೆ ಅದಕ್ಕೆ ನೀರು ಹಾಕಿ ಚುಮ್ಸಿ ಅದನ್ನ ಮತ್ತೆ ಗಿಡವಾಗಿ ನನ್ನ ಈ chitraloka.com ಮುಂದೆ ಕುಂಡ್ರಿಸಿದ್ದಾರೆ. ನಾನು ಅನನ್ಯ ಅನನ್ಯ ಶರಣು ಶರಣಾರ್ಥಿ ನಮ್ಮ chitraloka.com Veeresh ಅಣ್ಣ ಅವ್ರಿಗೆ. ಯಾಕಂದರೆ ಯಾವುದೇ ಒಂದು ವ್ಯಕ್ತಿ ಬಗ್ಗೆ ನಾವು ಹೇಳಬೇಕಂದ್ರೆ ಅದು ಕೋಪದಲ್ಲಿ ಹೇಳಬೇಕಂದ್ರೆ 5 ನಿಮಿಷದಲ್ಲಿ ಮುಗುತ್ತೆ, ಪ್ರೀತಿಯಿಂದ ಹೇಳ್ಬೇಕಾದ್ರೆ ಪ್ರೀತಿ ಮುಗ್ಸೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಮನುಷ್ಯನ ಪ್ರಾಣ ಕಳಿಬೇಕಾದ್ರೆ ವಿತಿನ್ 2 ಸೆಕೆಂಡ್ 5 ಸೆಕೆಂಡ್ಸಲ್ಲಿ ಕಳೆದು ಬಿಡ್ಬೋದು. ಅದೇ ಒಂದು ಹುಟ್ಟು 9 ತಿಂಗಳು ಹೊಟ್ಟೆ ಒಳಗಡೆ ಇರಬೇಕಾಗತ್ತೆ, ಅದು ಹುಟ್ಟಿದ ನಂತರ ಅದ್ರ ಬೆಳವಣಿಗೆ ನೋಡಬೇಕಾಗತ್ತೆ, ಅದರದ್ದೇ ಆದ ಒಂದು ಸಂಭಾಳಿಸೋದಿರುತ್ತೆ. ಅದೆಲ್ಲ ಮಾಡ್ತಾ ಮಾಡ್ತಾ ಅಂದರೆ ಅದೆಲ್ಲ ಪ್ರೀತಿ. ಪ್ರೀತಿ ಅನ್ನೋದು ಕೊನೆ ಇಲ್ಲ, ಹೆಂಡಿಲ್ಲ ಅದಕ್ಕೆ. ಅಂದರೆ ಜನನ ಮರಣದಲ್ಲಿ ಎಷ್ಟು ವಿಷಯಗಳಿದೆ ಅನ್ನೋದು ಜಸ್ಟ್ ಒಂದು ನಾನು ಕಲ್ತಿರೋಂಥ ಒಂದು ಕೆಲವೊಂದು ವಿದ್ಯೆಗಳಲ್ಲಿ ಒಂದೆರಡು ಮಾತು ನಾನು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮುಂದೆ ವಿಷಯ ಏನಂತ ಬರ್ತೀನಿ, ಸ್ಟಾರ್ಟಿಂಗು ಇದನ್ನು ಹೇಳಬೇಕು ಅನಿಸ್ತು, ಹೇಳ್ತಾ ಇದ್ದೀನಿ. ಹಾಗೆ ಈ ಪ್ರೀತಿನ ತುಂಬಿರೋವಂಥವ್ರು, ಪ್ರೀತಿ ತುಂಬಿಸ್ಕೊಡ್ತಾರಂಥವ್ರು ಅನೇಕ ಜನ ಇದ್ದಾರೆ. ಹಾಗಾಗಿ ಅದರಲ್ಲಿ chitraloka.com ವೀರೇಶಣ್ಣ ಮಾತ್ರ ತುಂಬ ತುಂಬ ತುಂಬಾ ವಿಶೇಷ ನನಗೆ. ಅದೇ ಹೇಳಿದ್ನಲ್ಲ, ಬೇರು ಒಣಗೋಗ್ತಾ ಇತ್ತು, ಮತ್ತೆ ಅವ್ರು ಚಿಗುರಿಸ್ತಿದ್ದಾರೆ.
ಮತ್ತು ನನ್ನ ಮತ್ತು ನನ್ನ ಗುರುಗಳು ಶೃಂಗಾರ ಕಾವ್ಯ, chaitrada premanjali, ನವಿಲೂರ ನೈದಿಲೆ, ತುಂಗಭದ್ರಾ, ಕಾವೇರಿ ತೀರದಲ್ಲಿ, ಹೊಂಗಿರಣ, mouna sangrama, ಇನ್ನೂ ಕೆಲವೊಂದು ಹೆಸರುಗಳು. ಆಗಸ್ಟ್ 15 ನಾನು ಮರೆಯಂಗೇ ಇಲ್ಲ. ಯಾಕಂದರೆ ನಾನು ಮೊಟ್ಟ ಮೊದಲ ಬಾರಿಗೆ 1994 94ರಲ್ಲಿ ನಾನು ಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡಿದಂಥ ಸಿನಿಮಾ ಅದು. ನಿಮಗೆಲ್ಲ ಆಶ್ಚರ್ಯ ಆಗಿರ್ಬೋದು, 94ರಲ್ಲಿ ಇವನು ಈಗಲೇ ಚಿಕ್ಕವನು, ಅವಾಗ ಇನ್ನೂ ಇಷ್ಟಿರ್ತಾನೆ, ಇವನು ಏನು ಮಾಡಿರ್ಬೋದು ಅಂತ. ನಾನು ಆರ್ಟಿಸ್ಟ್ ಅಲ್ಲ, ಟೆಕ್ನಿಷಿಯನು ಅಲ್ಲ, ನಾನು ಜಸ್ಟು ರಘುವೀರ್ ಸರ್ ಜೊತೆ ಒಂದು ಅಸಿಸ್ಟೆಂಟಾಗಿ ಹೋಗಿ ಆ ಚಿತ್ರದಲ್ಲಿ ಎಂಟ್ರಿ ಆದೆ. ನನಗೆ ಒಂದು ಆಟ ಆಡೋ ವಯಸ್ಸು, ನನಗೆ ಏನನ್ನೋದು ಏನೂ ಅರ್ಥನೇ ಆಗ್ತಾ ಇರಲಿಲ್ಲ ಅವಾಗ. ನನಗೆಲ್ಲ ಸಣ್ಣವರಲ್ಲಿ ಏನು ಮಾಡೋರು, ಎಲ್ಲರೂ ಮುದ್ದಾಗಿ ನನ್ನ ಕರೆಯೋರು, ಮಾತಾಡ್ಸೋರು. ಆ ಹೆಂಗಿರ್ತಿತ್ತು ಸೆಟ್ಟಲ್ಲಿ ನಾನೇ ಎಲ್ಲರಿಗೊಂದು ಎಂಟರ್ಟೈನ್ಮೆಂಟು. ಆ ಕಡೆ ಬಿ ರಾಮಮೂರ್ತಿ ಸರ್ ಕರೆಯೋರು, ಚಿನ್ನ ಅಲ್ಲಿ ನೋಡು, ಅಲ್ಲಿ ಹೀರೋಯಿನು ರೆಡಿ ಆಗಿದ್ದಾರೆ, ಮೇಕಪ್ ರೆಡಿ ಆಗಿದೆ ನೋಡೋರು, ಆಗಿದ್ರೆ ಕರ್ಕೊಂಬ ಅನ್ನೋರು. ನಾನು ಟಕ್ಕಂತ ಗುಡುಗುಡು ಅಂತ ಓಡೋಗ್ತಾ ಇದ್ದೆ. ಆಮೇಲೆ ರಘು ಸರ್ ಎಲ್ಲ ಹೋಗಿದ್ರು ಅನ್ನೋರು. ಸರ್ ಈ ಥರ ಬಿ ರಾಮಮೂರ್ತಿ ಸರ್ ನನಗೇನೋ ಆರ್ಟಿಸ್ಟ್ನ ಕರೆಯೋಕೆ ಹೇಳಿದ್ರು ಸರ್, ಹೋಗಿದ್ದೆ ಅಂತ. ಹಾಂ ಹೋಗಿ ಮಾಡು ಮಾಡು, ಕಲ್ತ್ಕೋ ಕೆಲಸ ಅಂತ ಈ ಥರ ಸಪೋರ್ಟ್ ಮಾಡೋರು ನನಗೆ ರಘುವೀರ್ ಸರ್. ಸರಿ, ಇದೆಲ್ಲ ಮಾಡ್ತಾ ಇದ್ದೆ. ಆಮೇಲೆ
ಪರಿಚಯ ಆಗಿದ್ದ ಹೆಂಗೆ? ರಘುವೀರ್ ಪರಿಚಯ ಆಗಿದ್ದ ಹೆಂಗೆ?
ಸ್ಟಾರ್ಟಿಂಗ್ ನನಗೆ ಪರಿಚಯ ಆಗಿದ್ದು, ನಾನು ಇಂದ್ರನಗರ 100 ಫೀಟ್ ರೋಡಲ್ಲಿ ಒಂದು 13th ಮೇನಲ್ಲಿ ಒಂದು Megha tours and travels and real estate ಅಂತ ಒಂದು ಆಫೀಸ್ ಇತ್ತು. ಅದರಲ್ಲಿ ನಾನು ಆಫೀಸ್ ಬಾಯ್ ಆಗಿ ಕೆಲಸ ಮಾಡ್ತಾಯಿದ್ದೆ.
ಎಷ್ಟು ವಯಸ್ಸಾಗ?
ನನಗೊಂದು 12 ಇಯರ್ಸ್, 12 ವರ್ಷ ಹುಡುಗ ನಾನು. ಏನಂದರೆ ಈ ಯಾರಾದರೂ ಕಾಲ್ಸ್ ಮಾಡಿದ್ರೆ ಯಾರು ಮಾಡಿದಾರಂತ ಅವ್ರ ನೇಮು ಮತ್ತು ನಂಬರ್ಸ್ ಬರ್ಕೊಳೋದು. ಆ ಆಫೀಸಿನ ಮಾಲಕರು ಬಂದಾಗ ಸರ್ ಇಂತಿಂಥವ್ರು ಫೋನ್ ಮಾಡಿದ್ರಂತ ಒಂದು ಅಪ್ಡೇಟ್ಸ್, ಯಾರು ಬಂದರು ಯಾರು ಹೋದ್ರು ಅಂತ ಒಂದು ಡೈರಿಯಲ್ಲಿ ನೋಟ್ ಮಾಡ್ಕೊಳೋದು ಅಷ್ಟೇ ಕೆಲಸ. ಫೋನ್ಸ್ ಕಾಲ್ಸ್ ಬಂದರೆ ರಿಸೀವ್ ಮಾಡೋದೆಲ್ಲ ಇತ್ತು. ಅದು ನಾನು ಆಫೀಸು ಅಲ್ಲಿ ಆಲ್ಮೋಸ್ಟ್ ಒಂದೂವರೆ ವರ್ಷ ಆ ಜಾಗಕ್ಕೆ ನಾನು ಸ್ವಲ್ಪ ಹಳಬ ಆಗಿದ್ದೆ. ನಾನು ಕೆಲಸ ಮಾಡೋಂಥ ಜಾಗದಲ್ಲಿ ಒಂದು ಮುಂದ್ಗಡೆ ಒಂದು ಕಟ್ಟಡ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ನಡೀತಾನೆ ನಡೀತಾನೆ ಅದು ಅರ್ಧದಲ್ಲಿ ನಿಂತೋಗಿತ್ತು, ಸಡನ್ ನಿಂತೋಯ್ತು. ಅಲ್ಲಿ ಕೆಲವೊಂದು ಈ ರೂಮರ್ಸ್ ಸ್ಟಾರ್ಟ್ ಆಯಿತು, ಇದು ರಘುವೀರ್ ಅವ್ರ ಬಿಲ್ಡಿಂಗ್ ಅಂತೆ, ಇಲ್ಲಿ ರಘುವೀರ್ ಬರ್ತಾರಂತೆ. ಹಾಗೆ ನಮಗೂ ಅದೊಂದು ಖುಷಿ, ರಘುವೀರ್ ಅಂದರೆ ನನಗೆ ಹೇಗಿತ್ತಂದರೆ ಆ chaitrada premanjali ಸಿನಿಮಾದಲ್ಲಿ ಆ ರಿಯಲ್ ಸಾಹಸ ಫೈಟ್ ನೋಡಿ ನಾನು ಅವ್ರ ಥರನೂ ಹುಚ್ಚಾಬಿಟ್ಟಿದ್ದೆ. ಅಂದರೆ ನಾನು ರಘುವೀರ್ ಥರ ಆಗಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ರಘುವೀರ್ ಅನ್ನೋದು ಕನಸು ದೂರ. ನಾನು ಯಾವ್ದಾದ್ರು ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದ್ರೆ ಆ ಮನೆ ಕನ್ಸ್ಟ್ರಕ್ಷನ್ ಮೇಲ್ಗಡೆ ಹೋಗಿ ಮರಳ ಮೇಲೆ ಹಾಗೆ ಡೈ ಹೊಡೆಯೋದು, ಪಲ್ಟಿ ಹೊಡೆಯೋದು ಏನೇನೋ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಾನು ಅದೆಲ್ಲ ರಿಯಲಿಸ್ಟಿಕ್ ಎಲ್ಲ ನಾನು ಕೂಡ ಸಾಹಸ ಮಾಡ್ತಾ ಇದ್ದೆ ಅವಾಗ. ಅಂದರೆ ಆ ಮೂಲ ಎಲ್ಲ ಕಾರಣ ಬಂದು ರಘುವೀರ್ ಸರ್. ಆಮೇಲೆ ಎಲ್ಲಾದರೂ ಈ ನದಿ ಹರಿಯೋ ಜಾಗದಲ್ಲಿ ತೆಂಗಿನ ಮರದ ಮೇಲೆ ಹತ್ಬಿಟ್ಟು ತೆಂಗಿನ ಮರದಿಂದ ನೀರಲ್ಲೆಲ್ಲ ಡೈ ಹೊಡೆಯೋದು ಎಲ್ಲ, ಅಂದರೆ ಅಷ್ಟು ಹುಚ್ಚ, ಅಷ್ಟು ಅಭಿಮಾನಿ. ಆಗಿನ ಕಾಲದಲ್ಲಿ ಶಂಕರ್ನಾಗ್ ಸರ್, ಅಂಬರೀಷ್ ಅಣ್ಣ, ವಿಷ್ಣು ಸರ್, ರಾಜ್ಕುಮಾರ್ ಸರ್, ಶಿವಣ್ಣ, ಅವರು ಇವರು, ಸುನೀಲ್, ಬೆಳ್ಳಿಕಾಲುಂಗ್ರ ಇವರೆಲ್ಲ ಇದ್ರು ಕೂಡ ನಮ್ಗೆ ಆ ಕಣ್ಣು ಫೋಕಸ್ ಕಾಣಿಸ್ತಾ ಇದ್ವಿ ರಘುವೀರ್ ಸರ್. Because ಯಾಕಂದರೆ ಆ ಸಾಹಸ, ಆ ಫೈಟು, ಟೈಗರ್ ಪ್ರಭಾಕರ್ ಸರ್ ಅವ್ರದ್ದು ಆ ಸ್ಟೈಲ್ ಇಷ್ಟ ನನಗೆ. ಆ ಕರಾಟೆ, ಆ ಸೌಂಡು, ರಘುವೀರ್ ಸರ್ ಅವರ ಜಂಪಿಂಗು, ಆ ಜುಟ್ಟು, ಅವ್ರು ಎಗರ್ತಾ ಇದ್ದಿದ್ದು ರಿಯಲ್ ಆಗಿ, ಅದೆಲ್ಲ ನೋಡಿ ನಮ್ಮ ಕ್ರೇಜ್, ನಾವು ಅವ್ರ ಥರನೇ ಆಗಬೇಕು ಅಂತ ತುಂಬ ಅಷ್ಟು ಅಭಿಮಾನಿ ಆಗಿದೆ ನಾನು. ಆ ಥರ ಇಷ್ಟಪಟ್ಟಿರೋ ವ್ಯಕ್ತಿ ಒಂದು ಜಾಗದಲ್ಲಿ ಬರ್ತಾ ಇದ್ದಾರೆ, ಅವ್ರು ನಮ್ಮನ್ನು ಸಿಗ್ತಾರೆ ಅಂದಾಗ ನಮ್ಗೆ ಎಷ್ಟು ಆನಂದ ಆಗಿರಬಾರ್ದು, ತುಂಬ ತುಂಬ ಖುಷಿಯಾಗಿತ್ತು. ಹಾಗಾಗಿ ನಾನು ಅಲ್ಲಿ ಕೆಲಸ ಬಿಟ್ಟು ಹೋಗೋ ಅಂಥ ವ್ಯಕ್ತಿ ಕೂಡ ಆಗಿದ್ದೆ ನಾನು ಹುಡುಗ ಅವಾಗ. ಏನಿಲ್ಲಿ ಯಾವುದು ಯಾರೂ ಬರಲ್ಲ ಈ ಏರಿಯಾದಲ್ಲಿ, ತುಂಬ ಬೋರಿಂಗ್ ಏರಿಯಾ, ಯಾವಾಗೋ ದಿನಕ್ಕೊಂದು 2-3 ಫೋನ್ ಕಾಲ್ಸ್ ಬರುತ್ತೆ, ಅದನ್ನು ಅಟೆಂಡ್ ಮಾಡೋಕ್ಕೋಸ್ಕರ ಸುಮ್ಮನೆ ಒಂಥರ ಮಂಕಾಗಿ ಇರಬೇಕು, ಒಂಥರ ಬೋರಿಂಗ್ ಅನಿಸ್ತಾ ಇತ್ತು ನನಗೆ ಅವಾಗ. ಆ ಬೋರಿಂಗ್ ಇದ್ರೂ ಕೂಡ ಈ ರಘುವೀರ್ ಸರ್ ಈ ಜಾಗಕ್ಕೆ ಬರ್ತಾ ಇದ್ದಾರೆ ಅಂದಾಗ ಮತ್ತೆ ನಾನು ಆ್ಯಕ್ಟಿವ್ ಆದೆ. ಓ, ರಘುವೀರ್ ಸರ್ ನೋಡಬೇಕು, ರಘುವೀರ್ ಸರ್ ಈ ಜಾಗದಲ್ಲಿ ಬರ್ತಾರೆ ಅಂತ. Indiranagar 100 feet road, 13th main. ಇವಾಗಲೂ ಆ ಕಟ್ಟಡ ಬಿಲ್ಡಿಂಗ್ ಇದೆ, ಅವ್ರ ಹೆಸರಲ್ಲೇ ಇದೆ ಒಂದು ಭಾಗ ರಘುವೀರ್ ಸರ್ ಹೆಸರಲ್ಲಿ. ಅದು ಅದಕ್ಕೆ ಸಂಬಂಧಪಟ್ಟಂಗೆ ರೆಂಟೆಲ್ಲ ಅವ್ರ ಮನೆ ಅವ್ರ ಮಿಸ್ಸಸ್ಗೆ ಹೋಗೋ ಥರ ಅವ್ರ ಫ್ಯಾಮಿಲಿಯವರೆಲ್ಲ ಮಾಡಿದ್ದಾರೆ. ಆಗ ಆ ಬಿಲ್ಡಿಂಗು ಆ ಅರ್ಧದಲ್ಲಿ ನಿಂತೋಯ್ತು. ಮತ್ತೆ ಅಲ್ಲಿ ಏನಾಯ್ತು, ನಮಗೆ ಭಯ ಆಯಿತು, ಬಹುಶಃ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ಫುಲ್ ಆಗಿದ್ದಿದ್ರೆ ಇಲ್ಲಿ ರಘುವೀರ್ ಸರ್ ಬರ್ತಿದ್ರೇನೋ, ನೋಡಿದ್ರೆ ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿದೆ, ಬಹುಶಃ ನಾವು ಅನ್ಕೊಂಡಿರೋ ಆಸೆ ಎಲ್ಲ ಒಂಥರ ನಿರಾಸೆ ಆಯಿತು, ಓ ಬರಲ್ಲ ಅವರು ಅನ್ನೋದು ನಮ್ಮ ಮತ್ತೆ ನನ್ನ ಡ್ರೀಮ್ಸ್ ಎಲ್ಲ ಸತ್ತೋಯ್ತು ಅನ್ನೋ ಥರ ನಾನು ಮತ್ತೆ ಫೀಲ್ ಮಾಡಿದೆ. ಮತ್ತೆ ಏನು ಮಾಡೋದು, ಆ ಏರಿಯಾ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಹೋಗೋದಾ, ಮತ್ತಿಗೆ ಸ್ವಲ್ಪ ನಂಗೆ ಸ್ವಲ್ಪ ಅವಾಗ ಯಶವಂತಪುರ ಮತ್ತಿಕೆರೆಲ್ಲ ಸ್ವಲ್ಪ ತುಂಬ ಚೆನ್ನಾಗಿ ಪರಿಚಯ ಇದ್ರು ಕೆಲವರು, ಆ ಕಡೆ ಎಲ್ಲಾದರೂ ಶಿಫ್ಟ್ ಆಗೋಣ ಅಂತ ನಾನು ಇದ್ದೆ. ಆಮೇಲೆ ನನಗೆ ಯಾಕೋ ಒಂದು ಭರವಸೆ, ನಾವು ಇದು ನೋಡಿ, ಇದು ಕೋಇನ್ಸಿಡೆಂಟ್ ಯಾವ ಥರ ಇರುತ್ತೆ ಅಂದರೆ, ನೀವು ಯಾರಾದರೂ ಯಾವುದನ್ನ ಬಗ್ಗೆ ಒಂದು ಆ ಒಂದು ವಸ್ತು ಮೇಲೆ ನೀವು ಪ್ರೀತಿ ಇಟ್ಕೊಂಡ್ರೆ ಅದು ನಿಮ್ಗೆ ಸಿಗೋದು ನಿಧಾನ ಆಗ್ಬೋದು, ಬಟ್ ಖಂಡಿತವಾಗೂ ಸಿಗುತ್ತೆ, ಒಳ್ಳೆ ರೀತಿಯಲ್ಲಿ ಪ್ರಯತ್ನ ಮಾಡಿದ್ರೆ ಮಾತ್ರ ಸಿಗುತ್ತೆ. ಹಾಗೆ ನಾನು ನನ್ನ ಡೌಟಲ್ಲಿ 50-50 ಒಂದು ಸ್ವಲ್ಪ ದಿವಸ ಆದಮೇಲೆ ಬಿಲ್ಡಿಂಗ್ ಕಂಪ್ಲೀಟ್ ಆಗಿಲ್ಲ, ಅರ್ಧಂಬರ್ಧ ಬಿಲ್ಡಿಂಗೆ ಒಂದು ಮೇಲ್ಗಡೆಯಿಂದ ಒಂದು ಸೌಂಡ್ ಬರುತ್ತೆ ನನಗೆ, ಏ ಅಪ್ಪಿ, ಏ ಅಪ್ಪಿ, ಇವನೇ ಬಾ ಇಲ್ಲಿ ಅಂತ. ನನಗೆ ಸ್ವಲ್ಪ ಸಣ್ಣವನು ಇದ್ದಿದ್ದರಿಂದ ನನಗೆ ಯಾರಾದರೂ ಅಪ್ಪಿ ಅಂದರೆ ಕೋಪ, ನಾನು ಸ್ವಲ್ಪ ದೊಡ್ಡ ಹುಡುಗ ಆಗಿದ್ದೀನಿ ಅಂತ ನನಗೆ ಅದು ಆಟೋಮೆಟಿಕ್ಲಿ ಎಲ್ಲರಿಗೂ ಬರುತ್ತೆ. ಆ ಒಂದು ಟೀನೇಜಲ್ಲಿ ಸಣ್ಣವರಿದ್ದಾಗ ನಾವು ತುಂಬ ಚಿಕ್ಕವರಾಗಿ ನಮ್ಮನ್ನು ಯಾರಾದರೂ ಕರೆದಾಗ ಸ್ವಲ್ಪ ಸಿಟ್ಟು ಬರುತ್ತೆ, ನಾನು ಇನ್ನೂ ಅಷ್ಟು ಚಿಕ್ಕವನ, ನಾನು ಸ್ವಲ್ಪ ದೊಡ್ಡವನಾಗಿದ್ದೀನಿ ಅನ್ನೋದು ಇದು ಬರುತ್ತೆ. ನಂಗೆ ಅಲ್ಲಿ ಮೇಲ್ಗಡೆಯಿಂದ ವಾಯ್ಸ್ ಬರ್ತಾಯಿತ್ತು, ಅಪ್ಪಿ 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 ಅಂತ. ಇವ್ರು ಯಾರು, ನನ್ನ ಮುಖ ಎಲ್ಲ ಪರಿಚಯ ಇಲ್ಲ, ನಂಗೆ ಅಪ್ಪಿ ಅಪ್ಪಿ ಅಂತ ಕರೆದು ನಂಗೆ ಫುಲ್ ಕೋಪದಲ್ಲಿ, ನಾವು ಒಂಥರ ಫುಲ್ ಕೋಪದಲ್ಲಿ ಮೇಲ್ಗಡೆ ಹೋದೆ. ಕರೆದ್ರು, ಸೆಕೆಂಡ್ ಫ್ಲೋರ್ಗೆ ಹೋದೆ. ಹೋಗಿದ ತಕ್ಷಣ ಅಪ್ಪಿ ನನಗೆ ಸ್ವಲ್ಪ ಅಂಗಡಿಗೆ ಹೋಗ್ಬಿಟ್ಟು ಬರ್ತೀಯಾ ಅಂದರು. ನಾನು ಇವನ್ ಈ ಮನುಷ್ಯ ಯಾರ ಗೊತ್ತಿಲ್ಲ, ನನ್ಗೆ ಪರಿಚಯ ಇಲ್ಲ, ಏನಿಲ್ಲ, ಇವನ್ ಸಡನ್ ನನ್ನ ಕೈಲಿ ಕೆಲಸ ಮಾಡಿಸ್ತಿದ್ದಾನೆ, ನನ್ಗೆ ಸ್ವಲ್ಪ ಅದು ಹೀಗೋ ಬರುತ್ತೆ, ಯಾರು ನಮಗೆ ಪರಿಚಯ ಮುಖ ಇಲ್ದಿರೋರೆಲ್ಲ ನಮ್ಮ ಕೈಲಿ ಸಡನ್ನಾಗಿ ಕೆಲಸ ಮಾಡಿದ್ರೆ ನಮ್ಗೆ ಆಟೋಮೆಟಿಕ್ ಕೋಪ ಬರುತ್ತೆ. ಪರಿಚಯ ಇರೋರು ಏನು ಕೆಲಸ ಹೇಳಿದ್ರು ಮಾಡ್ಕೊಂಬಾರೋ ಅಂದ್ರೆ ಅದು ಸಾಮಾನ್ಯ, ಅದು ಮಾಡ್ಬೇಕನ್ಸುತ್ತೆ. ಮುಖ ಪರಿಚಯ ಇಲ್ದಿರೋ ವ್ಯಕ್ತಿ, ಗುರುತು ಪರಿಚಯ ಇಲ್ದಿರೋ ವ್ಯಕ್ತಿ ಕೆಲಸ ಮಾಡಿಸ್ತಿದ್ದಾನೆ ಅಂದ್ರೆ ಒಂಥರ ಆಟೋಮೆಟಿಕ್ಲಿ ಒಂಥರ ಆಟಿಟ್ಯೂಡ್ ಸ್ಟಾರ್ಟ್ ಆಗುತ್ತೆ. ನಾನು ಇವು ಯಾರು ಈ ವ್ಯಕ್ತಿ, ಇವ್ರು ನನ್ನ ಅಂಗಡಿಗೆ ಹೋಗುವಂತಾರೆ, ನಮ್ಮ ಆಫೀಸ್ ಓನರೇ ಯಾವತ್ತೂ ನನಗೆ ಹೇಳಿಲ್ಲ ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಸರಿ, ಇವರು ನಾನು ಅಂಗಡಿಗ ಸರ್, ಯಾಕೆ ಸರ್ ಹಂಗೆ ಹಿಂಗಂದೆ. ಈಗ ಹೋಗಿ ತಗೊಂಬಪ್ಪ, ನೀವೇ ಹೋಗ್ಬ, ನಾನು ಹಿಂಗೆ ಕ್ವಶನ್ ಹಾಕಿದೆ ಸರ್, ನನಗೆ ಹೇಳ್ಬೋದು ನೀವೇ ಹೋಗ್ಬೋದಲ್ಲ ಸರ್ ಅಂದೆ. ಏ ನಾನು ಹೋಗೋಕ್ಕಾಗಲ್ಲಪ್ಪ ಅಂದರು. ಯಾಕೆ ಸರ್, ಏನಾಯ್ತು ನಿಮ್ಗೆ, ಚೆನ್ನಾಗಿದ್ದೀರಲ್ಲ ಅಂದೆ ನಾನು. ಅಲ್ಲಪ್ಪ ನಾನು ರಘುವೀರ್ ಅಂದರು.
ನನಗೆ ಒಂಥರ ಆಶ್ಚರ್ಯ, ರಘುವೀರ? ನಾನು ಕೆಳಗಡೆಯಿಂದ 3-4 ಲುಕ್ ನೋಡಿದೆ ನಾನು. ರಘುವೀರ್ ಈ ಅಪ್ಪ ಯಾವ ಆ್ಯಂಗಲಲ್ಲಿ ರಘುವೀರ್ ಹೇಳ್ತೀನಿ, ರಘುವೀರ್ ಅವ್ರ ಬಿಲ್ಡಿಂಗ್ ಗೊತ್ತು, ರಘುವೀರಿಗೆ ಇಲ್ಲ, ಬಿಲ್ಡಿಂಗೇ ಕಂಪ್ಲೀಟ್ ಆಗಿಲ್ಲ, ರಘುವೀರ್ ಹೇಗೆ ಬರಕ್ಕೆ ಸಾಧ್ಯ ಅಂತ ನನಗೆ ಯಾಕೆ ಕನ್ಫ್ಯೂಷನ್ ಆಯ್ತು ಅಂದರೆ ಹೇಳ್ತೀನಿ ಕೇಳಿ. ಫುಲ್ ಗುಂಡು ಹೊಡ್ಕೊಬಿಟ್ಟಿದ್ದಾರೆ. ಬಹುಶಃ ಅವ್ರು ತಿರುಪತಿಗೆ ಹೋಗಿ ಬಂದಿದ್ರು ಅನ್ಸುತ್ತೆ. ಮೀಸೆ ಇಲ್ಲ, ಗುಂಡಿಲ್ಲ. ನಮ್ಗೆ ರಘುವೀರ್ ಅಂದ್ರೆ ಹೆಂಗಿದೆ, ಒಂಥರ ಒಳ್ಳೆ ಚಿಗುರು ಮೀಸೆ, ಹಿಂದ್ಗಡೆ ಜುಟ್ಟು, ಮೇಲ್ಗಡೆ ಹಿಪ್ಪಿ, ಆ ಫಿಗರ್ ನೋಡಿದ್ರೆ ನಮ್ಗೆ ರಘುವೀರ್ ಅನ್ಸುತ್ತೆ. ಇವ್ರು ಕಂಪ್ಲೀಟ್ಲಿ ಫುಲ್ ಗುಂಡು, ಏನು ಸಾಧ್ಯನೇ ಇಲ್ಲ. ಇವ್ರು ರಘುವೀರ್ ಅಂತ ರೆಕಗ್ನೈಸ್ ಮಾಡೋಕೆ ಆಗಲ್ಲ. ಈ ಮುತ್ತಿನಾರ ಸಿನಿಮಾದಲ್ಲಿ ವಿಷ್ಣು ಸರ್ನ ಈ ಚೀನಾದವರೆಲ್ಲ ಗುಂಡು ಹೊಡೆದು ಒಳಗಡೆ ಶೆಲ್ಲೆಲ್ಲ ಹಾಕಿರ್ತಾರಲ್ಲ, ಆ ಗೆಟಪಲ್ಲಿ ಇದ್ದಾರೆ ಇವರು. ನನಗೆ ಕನ್ನಡಕ್ಕೆ ಆಗ್ತಾ ಇಲ್ಲ. ಆಮೇಲೆ ನನ್ನದ್ರು, ನಾನೇಪ್ಪ ರಘುವೀರು, ಹೋಗಪ್ಪ ಅಂದ್ರು ಅಂಗಡಿಗೆ. ಇವ್ರು ಯಾರು ಈ ಅಪ್ಪ ಕೆಲಸ ಮಾಡಿಸ್ಕೊಳಕ್ಕೋಸ್ಕರ ರಘುವೀರ್ ಹೆಸರನ್ನ ಇವರು ಹೇಳ್ಕೊಂಡು ಬಳಸ್ಕೊಂತ ಇದ್ದಾರೆ. ನನಗೆ ಕೋಪ. ಸರ್ ನೀವು ನಿಜವಾಗ ರಘುವೀರ ಅಂದೆ. ಹೂನಪ್ಪ ರಘುವೀರು, ಬಾ ಇಲ್ಲಿ ಒಳಗಡೆ ಬಾ ಅಂತ ನಾನು ಬಾಕ್ಲ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ದೆ ಇಷ್ಟೊತ್ತು. ಒಳಗಡೆ ಬಾ ಅಂದ್ರು. ಅಲ್ಲಿ ನೋಡು ನನ್ನ ಸಿನಿಮಾ ಪೋಸ್ಟರ್ಗಳು ಅಂದ್ರು. ಅಲ್ಲಿ ಮಡಕೆ ಥರ ಒಂದು ಎರಡು ಇತ್ತು, ಲೆಫ್ಟ್ ಮತ್ತು ರೈಟು. ಅದ್ರ ಮೇಲೆ ಬೊಕ್ಕೆಯಲ್ಲಿ ಅವ್ರು ಶಿವಗ್ ಅಂತ ಹೇಳೋರು ಆಗಿನ ಕಾಲದಲ್ಲಿ, ಮಡಕೆ ಟೈಪು. ಅಲ್ಲಿ ನೋಡಿದ್ರೆ ಅಜಯ್ ಮತ್ತು ವಿಜಯ್ ಸಿನಿಮಾದು ಆಗ ರೆಡ್ ಟೈಪಲ್ಲಿ ಬರೋದು ಪೋಸ್ಟ್ರು. ಈ ರೆಟ್ಟು, ಈ ನಾವು ಮೊದಲೆಲ್ಲ ಈ ಎಕ್ಸಸೈಜು ರೆಡ್ ಥರ ಬರೋದಲ್ಲ, ಆ ರೆಡ್ ಥರ ಲೆಫ್ಟಲ್ಲಿ ಒಂದಿತ್ತು, ಈ ಕಡೆ ರೈಟಲ್ಲಿ ಒಂದಿತ್ತು, ಎರಡು ಪೋಸ್ಟ್ ಇದ್ವು. ಆ ಚಿತ್ರದಲ್ಲಿ ಏನಿತ್ತು ಅಂದರೆ, ಒಂದರಲ್ಲಿ ಮುರಳಿ ಅಣ್ಣ, ಒಂದು ಕುದುರೆ, ಒಂದು ನಾಯಿ ಇರುತ್ತೆ. ಇನ್ನೊಂದು ಈ ಕಡೆ ನಮ್ಮ ನವರಸ ನಾಯಕ ಜಗ್ಗೇಶ್ ಸಾರು ಮತ್ತೆ ಇನ್ನೊಬ್ರು ಶಿವಶಂಕರ್ ಅನ್ಸುತ್ತೆ. ಅವರು ಇಬ್ರು ಹಿಂಗೆ ಕೈ ಮುಗಿತಾ ಇರೋದು, ಹಿಂಗೆ ಬಟ್ಟೆಲ್ಲ ಹರಿದೋಗಿರುತ್ತೆ. ಅಂದ್ರೆ ಆ ಸಿನಿಮಾ ಸೀನಲ್ಲಿ ನಾಯಿಗಳೆಲ್ಲ ಹರಿದಾಕಿರ್ತವೆ. ಬಟ್ ಅದು ನಾನು ಆಮೇಲೆ ನಂತರ ನಾನು ಸಿನಿಮಾ ನೋಡಿದೆ, ಅದು ನನ್ಗೆ ಸ್ಟಾರ್ಟಿಂಗ್ ಗೊತ್ತಾಗಿಲ್ಲ. ajay vijay ಪೋಸ್ಟ್ ಇರುತ್ತೆ, ಈ ಇವರು ಜಗ್ಗೇಶ್ ಮತ್ತೆ ಶಿವಶಂಕರ್ ಹಿಂಗೆ ಕೈ ಮುಗಿತಾ ಇರ್ತಾರೆ, ಇವರು ಕುದುರೆ ಮತ್ತೆ ನಾಯಿ ಮತ್ತೆ ರಘುವೀರ್ ಸಾರು, ಇವರು ಮುರಳಿ ಅಣ್ಣ ಅವರು ನಿಂತಿರ್ತಾರೆ ಒಂದು ಪೋಸ್ಟಲ್ಲಿ. ಇನ್ನೊಂದು ಪೋಸ್ಟಲ್ಲಿ ಮುರಳಿ ಅಣ್ಣ, ಇವರು ಬೈಕು, ಕುದುರೆ ಮತ್ತು ಆ ಹೀರೋಯಿನ್ ಫೋಟೋಗಳು ಇರುತ್ತೆ. ಆಗ ನನಗೆ ಓಹೋ ಇವ್ರು ನಿಜವಾಗ್ಲೂ ಇವ್ರು ರಘುವೀರೇ ಅಂತ ನನ್ಗೆ ಆಮೇಲೆ ಅವ್ರು ಪೋಸ್ಟ್ ತೋರಿಸಿದ್ಮೇಲೆ ಗೊತ್ತಾಯ್ತು. ನಂಗೆ ಅಲ್ಲೂ ಕೂಡ ಚೈತ್ರದ ಪ್ರೇಮಾಂಜಲಿದು ಅವ್ರು ಯಾವುದೇ ಥರ ಏನೂ ಇಲ್ಲ, ಬರೀ ajay vijay ಎರಡೇ ಇತ್ತು. ನಾನು ajay vijay ಸಿನಿಮಾ ನೋಡಿರಲಿಲ್ಲ, ಅದು ಸಡನ್ನಾಗಿ ಬಂದು ಸಡನ್ನಾಗಿ ಹೋಗಿರೋದ್ರಿಂದ ನಮ್ಗೆ ಅದು ಗೊತ್ತಾಗಿಲ್ಲ. ಆಮೇಲೆ ನನಗೆ ಒಂದು ಸರಿ, ಯಾಕೆ ಸರ್ ನೀವು ಹಿಂಗಿದ್ದೀರಾ ಅಂದಾಗ, ನಾನು ಅಂಗಡಿಗೆ ಹೋಗ್ಬಿಟ್ಟು ಬಾ ಹೋಗು ಹೇಳ್ತೀನಿ ಅಂದರು. ಏನು ತರಬೇಕು ಸರ್ ಅಂತ ನನಗೊಂದು ಸ್ವಲ್ಪ ಜೋಶ್ ಬಂತು. ಹೋಗು ಒಂದು ಪ್ಯಾಕ್ ಸಿಗರೇಟ್ ತೊಗೊಂಬ, ಒಂದು ಅರ್ಧ ಡಜನ್ ಮೊಟ್ಟೆ ತೊಗೊಂಬಾಪ ಅಂದರು. ಆಮೇಲೆ 1 kg rice ತೊಗೊಂಬ ಅಂದರು. ನಾನು ಇವ್ರು ಏನು ಇವರು ಮೊಟ್ಟೆ ಸಿಗರೇಟ್ ಓಕೆ, ಮೊಟ್ಟೆ ತರಿಸೋ ಓಕೆ, ರೈಸ್ ಏನು ಒಂದೇ 1 kg ತರಿಸ್ತಾ ಇದ್ದಾರೆ ಇವರು ಅಂತ ನನಗೆ ಶಾಕು. ಸರಿ 10-10 ರೂಪಾಯಿ ಥರ ಏನೋ ಒಂದು 2 ನೋಟ್ ಏನೋ ಕೊಟ್ಟರು, 30 ರೂಪಾಯಿನೋ ಕೊಟ್ಟರು. ಹೋದೆ ತೊಗೊಂಬಂದೆ. ಆಮೇಲೆ ನಾನು ತಂದು ಕೊಟ್ಟಾದ್ಮೇಲೆ ನೀನು ಊಟ ಮಾಡ್ದ ಅಂದರು. ಇಲ್ಲ ಸರ್ ನಾನು ಮಾಡಿಲ್ಲ ಅಂದೆ. ನೀನು ಊಟ ಮಾಡ್ಕೊಂಡು ಹೋಗು ಅಂದರು.
ನನಗೆ ಏನು ಇಲ್ಲಿ ಏನು ನಡೀತಾ ಇದೆ ಅಂತ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಈ ಅಪ್ಪ ನೋಡಿದ್ರೆ 1 kg rice ತರಿಸಿದ್ದಾರೆ, ಅರ್ಧ ಡಜನ್ ಮೊಟ್ಟೆ ತರಿಸಿದ್ದಾರೆ, ಒಂದು ಪ್ಯಾಕ್ ಸಿಗರೇಟ್ ತಂದಿದ್ದಾರೆ. ಸಿಗರೇಟ್ ತಂದಿದ ತಕ್ಷಣ ಕೊಟ್ಟಿದ ತಕ್ಷಣ ಟಕ್ಕನ ಸಿಗರೇಟ್ ಅನ್ಸ್ಕೊಂಡಿದ್ದವರು. ಆಮೇಲೆ ಸರಿ ಸಿಗರೇಟ್ ಹೊಡೆದ್ರು. ಆಮೇಲೆ ಕೂತ್ಕೊ ನೀನಂತ ಅವ್ರು ಕುಂಡ್ರಿಸಿದ್ರು. ಅವ್ರ ಮನೆ ಇವಾಗ ನಾನು ಏನು ಪ್ರೆಸೆಂಟ್ ಮನೆ ಇದ್ದೀನಿ ಅವ್ರು ಅದೇ ಥರನೇ ಇತ್ತು. ಹೇಳಕ್ ಮಾತ್ರ ರಘುವೀರ್ ನಮ್ಗೆ ಗೊತ್ತಾಗಿದ್ದು ಅಲ್ಲಿ. ಆದರೆ ಮನೇಲಿ ಏನಂದ್ರೆ ಏನಿರಲಿಲ್ಲ, ಎಲ್ಲ ಅರ್ಧಂಬರ್ಧ ಸಾಮಾನು, ಆ ಥರ ಬಿಲ್ಡಿಂಗು ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿತ್ತು. ನಾವು ಅಲ್ಲೇ ಇದ್ವಲ್ಲ ಆ ಏರಿಯಾದಲ್ಲೇ. ಸರಿ, ನನ್ಗೇನು ಗೊತ್ತಾಗ್ತಾ ಇಲ್ಲ. ಸಂಪೂರ್ಣ 2 ajay vijay ಪೋಸ್ಟು ನೋಡಿದ್ದೀನಿ, ಬಟ್ ನನ್ಗೆ ಇದು ನಂಬೇಕೋ ಬೇಡವಾ ನಂಬೇಕೋ ಬೇಡವಾ ಅನ್ನೋದು ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ. ನನಗೆ ಅಲ್ಲಿ ಚೈತ್ರದ ಪ್ರೇಮಾಂಜಲಿ ಸಿನಿಮಾದು ಪೋಸ್ಟರ್ ನೋಡಿದ್ರೆ ನನಗೆ ಅವಾಗಲೂ ಇನ್ನೂ ಇವ್ರು ರಘುವೀರ್ ಅನ್ನೋದು ನನ್ಗೆ 50-50 ಇದ್ದೀನಿ, ಇವ್ರು ಪಕ್ಕ ರಘುವೀರ್ ಅನ್ನೋದು ನನ್ನ ಕೈಲ ಆಗ್ತಾಯಿಲ್ಲ. ಅಂದರೆ ನಾವು ಸಿನಿಮಾದಲ್ಲಿ ದೊಡ್ಡ ರೇಂಜಲ್ಲಿ ನೋಡಿರ್ತೀವಲ್ವ, ಅಲ್ಲಿ ರಿಯಲ್ ಆಗಿ ನೋಡ್ತಾರೆ ಇನ್ಸಿಡೆಂಟೇ ಬೇರೆ ಥರ ಇದೆ ಅಲ್ಲಿ. ಇವರು ಒಂಥರ ಏಕಾಂಗಿ, ಯಾರೂ ಇಲ್ಲ, ಒಂಥರ ಈ ಕೆಳಗಡೆ ವಾಚ್ಮ್ಯಾನ್ ಇದ್ರು ಆ ಬಿಲ್ಡಿಂಗ್ ನೋಡ್ಕೊಂಡು, ಆ ಗುಲ್ಬರ್ಗ ಕಡೆಯವರು, ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಇವ್ರಿಗಿಂತ, ಆ ಥರ ಪರಿಸ್ಥಿತಿಯಲ್ಲಿ ಇದ್ರು. ನನಗೆ ಅದನ್ನ ತುಂಬ ನಾನು ಇವ್ರನ್ನ ಅದು ತುಂಬ ಕ್ಲಿಯರಾಗಿ ನಾನು ತಿಳ್ಕೊಳಕ್ಕೆ ತುಂಬ ಟೈಮ್ ತೊಗೊಂಡೆ ನಾನಲ್ಲಿ. ಸರಿ ಕೂತ್ಕೊಂಡೆ. ಆಮೇಲೆ ಹೋದ್ರು ಇವರೇ ರೈಸ್ ಎಲ್ಲ ಮಾಡ್ಕೊಂಬಂದರು. ಆಮೇಲೆ ಅವರೇ ಆಮ್ಲೆಟ್ ಎಲ್ಲ ಹಾಕ್ಕೊಟ್ರು. ಆಮೇಲೆ ಉಪ್ಪಿನಕಾಯಿ ಕೊಟ್ಟರು ನನಗೆ. ನಾನು ಆ್ಯಕ್ಚುಲಿ ಅದು ಉಪ್ಪಿನಕಾಯಿ ರೈಸು ಈ ಥರ ಎಲ್ಲ ಯಾವತ್ತೂ ಊಟ ಮಾಡಿರಲಿಲ್ಲ ನಾನು. ಗೊತ್ತಿಲ್ಲ ಅವ್ರಿಗೆ ಆ ಟೈಮಲ್ಲಿ ಸಾಂಬಾರೆಲ್ಲ ಮಾಡ್ಕೊಳಕ್ಕಾಗಿಲ್ಲ ಅನ್ಸುತ್ತೆ, ಅಥವಾ ಸಾಂಬಾರು ಏನೋ ನಂಗೆ ಐಡಿಯಾ ಇರಲಿಲ್ಲ. ಹೋಗಿದ ತಕ್ಷಣ ಫಸ್ಟ್ ಏನು ಮಾಡಿದ್ರು, ಮನೇಲಿ ಅನ್ನ, ಉಪ್ಪಿನಕಾಯಿ ಮತ್ತು ಒಂದು ಆಮ್ಲೆಟ್ ಹಾಕ್ಕೊಟ್ರು. ತಿನ್ನಪ್ಪ ಅಂತ ಫಸ್ಟ್ ನನಗೆ ಕೊಟ್ಟರು ಅವರು. ನಂದೆ ಸರ್ ನೀವು ಊಟ ಸರ್ ಅಂತ, ನಾನು ಹಾಕೊಂಡು ಬರ್ತೀನಪ್ಪ ತಿನ್ನು ಅಂದರು. ತಿಂತಾ ಇದ್ವಿ. ಸಾರ್ ಅಂತ ನಾನು ಮಾತಾಡ್ಸೋಕೆ ಹೋಗ್ತಾ ಇದ್ದೀನಿ, ಊಟ ಮಾಡ್ಬೇಕಾದ್ರೆ ಮಾತಾಡ್ಬಾರ್ದು, ಮೊದಲು ನೀನು ಊಟ ಮಾಡು, ಆಮೇಲೆ ನಾನು ಹೇಳ್ತೀನಿ ಅಂದರು. ಸರಿ, ಊಟ ಎಲ್ಲ ಆಯಿತು. ಊಟ ಮುಗ್ದಾದ್ಮೇಲೆ ಹೇಳಿ ಸರ್ ಅಂದೆ. ಒಂದು ನಿಮಿಷ ಇರು, ನೀನು ನಿನ್ಗೇನಾದ್ರೂ ಕೆಲಸ ಇದೆಯಾ ಅಂದರು. ಇಲ್ಲ ಸರ್, ನನ್ನ ಪಕ್ಕದಲ್ಲಿ ಆ ಟ್ರಾವೆಲ್ಸಲ್ಲೇ ಅಲ್ವಾ, ಫೋನ್ಗೆ ಬಂದರೆ ಅವ್ರ ಮನೆಗೆ ರಿಂಗ್ ಫೋನ್ ರಿಂಗ್ ಆದರೆ ಗೊತ್ತಾಗೋದು. ಅವಾಗೆಲ್ಲ ಒಂದು 6-7 ರಿಂಗ್ ಆಗೋದು ಲ್ಯಾಂಡ್ಲೈನು. ನಮಗೆ ಒಂದು 2-3 ರಿಂಗ್ ಆಗಿದ ತಕ್ಷಣ ನಾನು ಟಕ್ಕಂತ ಮೆಟ್ಲು ಇಳಿದ್ಬಿಟ್ಟು ಟಕ್ಕಂತ ಪಕ್ಕದಲ್ಲೇ ಓಡೋಗ್ಬಿಡ್ತಿದ್ದೆ. ಇನ್ನು 2 ರಿಂಗ್ ಕಟ್ಟಾಗುತ್ತೆ ಅಷ್ಟೊತ್ತಲ್ಲಿ ಫೋನು ರಿಸೀವ್ ಮಾಡ್ಬೋದಾಯ್ತು. ಆ ಥರ ಇತ್ತು ಅಲ್ಲಿ ಓಡಾಗ್ತಾ ಇದ್ವಿ. ರಿಂಗ್ ಇಲ್ಲಿ ಬಂದರೆ ರಿಂಗ್ ಕೇಳಿಸುತ್ತೆ ಸರ್, ನಾನು ಹೋಗ್ತೀನಿ, ತೊಂದರೆ ಇಲ್ಲ, ಇಲ್ಲೇ ಕೂತ್ಕೊಂಡಿರ್ತೀನಿ. ಆಮೇಲೆ ಅಲ್ಲಿ ಖಾಲಿ ಖಾಲಿ ಏರಿಯಾ ಅಲ್ವಾ, ಯಾರೇ ಬಂದರೂ ಗೊತ್ತಾಗುತ್ತೆ ಅಂತ ನಾನು ಅವ್ರ ಇದರಲ್ಲಿದ್ದೆ. ಸರಿ, ಹಂಗೆ ಮಾತಾಡ್ತಾ ಇದ್ವಿ. ಅವ್ರು ಏನೋ ಅವ್ರ ಪರ್ಸ್ನಲ್ ಲೈಫ್ ಹೇಳ್ತಾ ಇಲ್ಲ ನನಗಿಲ್ಲಿ ಸಂಪೂರ್ಣವಾಗಿ ಇವ್ರು ರಘುವೀರ್ ಅಂತ ನನ್ಗೆ ಅಲ್ಲಿ ಟೋಟಲ್ ಅನ್ನು ರಿಸೀವ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ. ನನಗೇನಾಗ್ತಿದೆ ಅಂದರೆ ಇವರು ರಘುವೀರ್ ಅವ್ರ ಬ್ರದರ್ ಆಗಿರ್ಬೋದು ಅಥವಾ ಯಾರೋ ಸಂಬಂಧಿಕರನ್ನೋ ಬ್ರದರ್ ಇರ್ಬೋದು, ಒಟ್ಟಿನಲ್ಲಿ ಇವರು ಅವ್ರ ಹೆಸರಲ್ಲಿ ಇವ್ರು ಏನೋ ನನ್ಗೆ ಹೇಳ್ಕೊಂಡು ಏನೋ ಮಾಡ್ತಾ ಇದ್ದಾರೆ, ಕೆಲಸ ಮಾಡಿಸ್ತಾ ಇದ್ದಾರೆ ಅನ್ನೋ ಥರ ಇತ್ತು ನನಗೆ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಹಂಗೆ ಒಂದು 2 ಅವರ್ ಅವ್ರ ಜೊತೆಲೇ ಇದ್ದೆ. ಆಮೇಲೆ ಒಳಗಡೆ ರೂಮ್ಗೆ ಹೋದರು. ಹೋಗಿ ಅಲ್ಲಿ ಏನೋ ಹುಡುಕ್ತಾ ಇದ್ದಾರೆ. ಇಷ್ಟು ಚಿಲ್ಲರೆ ಕಾಸು ಕೊಟ್ಟರು.
ಅಪ್ಪ ನಂಗೆ ಒಂದೇ ಒಂದು ಹೆಲ್ಪ್ ಮಾಡ್ತೀಯಾ, ಬೇಜಾರಾಗಲ್ಲ ತಾನೇ ಅಂದರು. ಸರ್ ಕರೆದು ನನ್ನ ಒಳ್ಳೆ ಊಟ ಕೊಟ್ಟಿದ್ದೀರಾ, ನಿಮ್ಗೆ ಅನ್ನ ತಿಂದಿದ್ದೀನಿ, ನಾನು ಏನು ಸರ್ ಬೇಜಾರು ಮಾಡ್ಕೊಂತೀನಿ, ನೀವು ಏನೇ ಹೇಳಿ ಸರ್ ನಾನು ಮಾಡ್ತೀನಿ ಅಂದೆ. ಅವಾಗಲೇ ನನಗೊಂದು ಸ್ವಲ್ಪ, ನಾನು ಯಾರಾದರೂ ಒಂದು ಲೋಟ ನೀರು ಕೊಟ್ಟರು ಕೂಡ ನಾನು ಇವತ್ತು ಕೂಡ ಆ ಋಣನ ತೀರಿಸೋ ಕೆಪಾಸಿಟಿ ನನಗಿದೆ. ನಾನು ಇವಾಗಲೂ ಕೂಡ ಹಾಗೆ, ನಾನು ಯಾವತ್ತೂ ಯಾರಿಗೂ ಯಾವುದೇ ಥರ ಯಾರನ್ನೂ ಮರೆಯಲ್ಲ. ಆಗ ನಾನು ಹೇಳಿ ಸರ್ ಏನಂತ ಹೇಳಿದೆ. ಇಷ್ಟು ಚಿಲ್ಲರೆ ಕಾಸು ಕೊಟ್ಟರು, ಇದನ್ನು ಯಾವ್ದಾನ ಚಿಲ್ಲರೆ ಅಂಗಡಿಯಲ್ಲಿ ಕೊಟ್ಬಿಟ್ಟು ನೋಟ್ ತೊಗೊಳಪ್ಪ ಅಂದರು. ನನಗೆ ಯಾಕೆ ಇವರು ನೋಟ್ ಕೇಳ್ತಿದ್ರೆ ನನಗೇನು ಅರ್ಥನೇ ಆಗ್ತಾಯಿಲ್ಲ. ಅಂದರೆ ಇದೆಲ್ಲ ನನಗೆ, ನಾನೆಲ್ಲೋ ಒಂದು ಆಫೀಸಲ್ಲಿದ್ದೆ, ಬರೀ ಫೋನ್ ರಿಸೀವ್ ಮಾಡು, ಹೋಗೋ ಬರೋರಿಗೆ ನಂಬರ್ ಬರ್ಕೊಂಡು ನೇಮ್ ಅಷ್ಟು ಬಿಟ್ಟರೆ ಬೇರೆ ನನಗೆ ಏನು ಇಲ್ಲ, ಅರ್ಥನೇ ಆಗ್ತಾಯಿಲ್ಲ ನನಗೆ. ಆಗ ಏನು ಮಾಡಿದ್ರು, ನೋಟ್ ತಗೋ ಅಂದರು. ಹೋಗಿ ನಾನು ನೋಟ್ ತೊಗೊಂಬಂದು ಕೊಟ್ಟೆ. ಈ ದುಡ್ಡು ತೊಗೊಂಡು ಹೋಗಿ ಒಂದು ಹಾಫ್ ಬಾಟ್ಲು MC brandy ತರ್ತೀಯಾ ಅಂದರು. ಅಯ್ಯಯ್ಯಯ್ಯೋ, ನನಗೇನು ಇವರು ಆಗಲೇ ಇದು ತರಿಸಿದ್ರು, ಸಿಗರೇಟ್ ತರಿಸಿದ್ರು, ಓಕೆ, ಮೊಟ್ಟೆ ಎಲ್ಲ ತೊಗೊಂಬಂದೆ. ಈಗ ಬಾರ್ಗೆ ಕಳಿಸ್ತಾ ಇದ್ದಾರಲ್ಲ, ನನಗೆ ಸಂಕೋಚ. ಬಾರ್ಗೆ ಹೋದರೆ ಯಾರಾದರೂ ಏನಾದರೂ ಅಂತಾರ, ಚಿಕ್ಕ ಹುಡುಗ ಅಲ್ವಾ, ಯಾರಾದರೂ ಏನೋ ಈ ವಯಸ್ಸಲ್ಲಿ ಏನಾದ್ರು ಕುಡಿಯೋಕೆ ಕಲ್ತಿದ್ಯಾ, ಹಾಗೆ ಯಾರಾದರೂ ಒಂಥರ ಟೀಕೆ ಮಾಡ್ತಾರೆ ಅನ್ನೋದು ಭಯ ಇತ್ತು. ಆಮೇಲೆ ಸರ್ ನಾನು ಬಾರ್ಗೆ ಹೋದರೆ ಏನಾದರೂ ಅಂತಾರೆ, ಏನೂ ಇಲ್ಲಪ್ಪ ನೀನು ಹೋಗು ಅಂಥೇಳಿ ಅವರೇ ಒಂದು ಬ್ಯಾಗ್ ಥರ ಕೊಟ್ಟರು, ಒಂದು ಕವರ್ ಥರ, ಹೋಗಿ ನೀನು ಇದರಲ್ಲಿ ತೊಗೊಂಬ ಅಂಥೇಳಿ ನಾನು ಒಂದು ಹಾಫ್ ಬ್ರಾಂದಿ ತಂದು ಕೊಟ್ಟೆ, ಬಿಸ್ಕೆಟ್ ಬ್ರಾಂದಿ, ಇದು MC brandy. Brandy table ಮೇಲೆ ಹಾಕ್ಕೊಂಡು, ಅವ್ರು ಆ್ಯಕ್ಚುಲಿ ಅವ್ರದ್ದು ಒಂದು ಸ್ಟೈಲ್ ಚೆನ್ನಾಗಿದೆ ಕುಡಿಯೋದು. ಹೇಗೆಂದರೆ ಅವ್ರು 30 ml ಹಾಕ್ಕೊಂಡ್ರೆ ಫುಲ್ ಗ್ಲಾಸ್ ನೀರು ಹಾಕ್ತಾರೆ. ಫುಲ್ ಗ್ಲಾಸ್ ನೀರು ಹಾಕಿ ಚೂರೆ ಚೂರು ಎಲ್ಲರೂ ಕುಡ್ಕ್ರ ಥರ ಅವ್ರು ಕುಡಿಯಲ್ಲ, ಅವರು ಇಷ್ಟೇ ನೀರು ಇಷ್ಟೇ ಡ್ರಿಂಕ್ ಹಾಕಿ ಫುಲ್ ನೀರು ಹಾಕ್ತಾರೆ. ಅವ್ರು ಏನೋ ಹೆಲ್ತಿಯಾಗಿರಬೇಕು ಅನ್ಸುತ್ತೆ, ಆ ಥರ ಹಾಕ್ತಿದ್ರು ಅವರು. ಅದನ್ನು ಹಾಕ್ಕೊಂಡು ನಾನು ಬೇರೆ ಅಲ್ಲಿ ಅದಕ್ಕಿಂತ ಮುಂಚೆ ನೋಡಿದ್ದೆ ನಾನು, ಕೆಲವರೆಲ್ಲ ಎಷ್ಟು ಡ್ರಿಂಕ್ಸ್ ಹಾಕ್ಕೊಂಡು ಯಾವ ಥರ ಮಿಕ್ಸ್ ಮಾಡ್ತಾರೆ. ಇವರು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದ್ರು. ಇವರು ಕಮ್ಮಿ ಆಲ್ಕೋಹಾಲು, ಜಾಸ್ತಿ ನೀರು, ಬೇಗ ಕುಡಿಯಲ್ಲ, ಒಂದು 1 ಅವರ್ ಕುಡಿತಾರೆ ಒಂದು ಗ್ಲಾಸು. ಸರಿ, ಅಲ್ಲಿ ಹಾಕೊಂಡ್ರು, ಮಾತಾಡ್ತಾ ಇದ್ವಿ. ಆಮೇಲೆ ವಿಷಯ ಸ್ವಲ್ಪ ಸ್ವಲ್ಪ ಇವರು ಹೇಳ್ತಾ ಬಂದರು.